ಭಾವಪುಟದ ಆರನೇ ಸಂಚಿಕೆ. ಬುದ್ಧಿ ಇದೆಯಾ ಇಬ್ಬರಿಗೆ? ಸೂಕ್ಷ್ಮವಾಗಿ ಹ್ಯಾಂಡಲ್ ಮಾಡೋ ವಿಷಯವನ್ನು ಕಾಲರ್ ಪಟ್ಟಿ ಹಿಡಿದು ಅವಾಂತರ ಮಾಡಿ ಬಂದಿದ್ದೀರಲ್ಲ, ಏನು ಹೇಳಬೇಕು ನಿಮಗೆ? ತಾತ ಮೊಮ್ಮಗನಿಗೆ ಸರಿಯಾಗಿ ಕ್ಲಾಸ್ ತೆಗೆದುಕೊಳ್ಳುತ್ತಿದ್ದರು ಶಂಕರ್ ಚಕ್ರವರ್ತಿಗಳು. ಸುಮ್ಮನೆ ನಿಂತಿದ್ದ ರಿಷಿಯ ಬಳಿ ಬಂದು, ಭಾರಿ ಬುದ್ಧಿವಂತ ಇವನು. ಅಲ್ಲಿರುವ ಪ್ರೊಫೆಸರ್ಸ್ ಪ್ರಿನ್ಸಿಪಾಲ್ಗೆ ಸಪೋರ್ಟ್ ಮಾಡಿ ತಲೆ ಆಡಿಸಿದ್ದು ಸಿ ಸಿ ಕ್ಯಾಮ್ರಾದಲ್ಲಿ ರೆಕಾರ್ಡ್ ಆಗಿದ್ದು ಗೊತ್ತಾಯಿತು. ಈಗ ನೀನು ಕಾಲರ್ ಹಿಡಿದಿದ್ದು ರೆಕಾರ್ಡ್ ಆಗಿರುತ್ತೆ ಅನ್ನೋದು ಗೊತ್ತಾಗಲಿಲ್ವಾ? ಆ ಪ್ರಿನ್ಸಿಪಾಲ್ ಅದನ್ನು ಪೊಲೀಸ್ನವ್ರಿಗೋ ಅಥವಾ ಮೀಡಿಯಾದವರ ಮುಂದೆ ತಗೊಂಡು ಹೋದರೆ ಏನಾಗ್ತಿತ್ತು? ತಗೊಂಡು ಹೋಗಿದ್ರೆ ತಾನೇ, ಈಗ ತಗೊಂಡು ಹೋಗಲಿಲ್ವಲ್ಲ? ನೀವು ಯಾವಾಗ ಅವನಿಗೆ ಸಪೋರ್ಟ್ ಮಾಡೋದು ಬಿಡ್ತೀರಿ ಅಪ್ಪ? ನಿಮ್ಮ ಸಲುಗೆಯಿಂದಲೇ ಅವನು ಈ ಥರ ತಯಾರಾಗ್ತಾ ನಿಂತಿದ್ದಾನೆ. ಅಂದರೆ ಏನು ಡ್ಯಾಡಿ ನಿನ್ನ ಮಾತಿನ ಅರ್ಥ? ಆ ಪ್ರಿನ್ಸಿಪಾಲ್ ನಮ್ಮ ಹನುಮಂತಿಗೆ ಏನೇನೋ ಹೇಳ್ತಿದ್ರೆ ನೋಡ್ಕೊಂಡು ಸುಮ್ಮನೆ ಇರಬೇಕು ಅಂತೀಯೇನೋ? ಮಾತಿನಿಂದ ಎಲ್ಲವೂ ಸೆಟಲ್ ಮಾಡಿಕೊಂಡು ಬರೋದು ಬಿಸ್ನೆಸ್ ಮ್ಯಾನ್ ಲಕ್ಷಣ. ಅಲ್ಲಿ ಆ ಮಕ್ಕಳನ್ನು ಸರಿ ದಾರಿಗೆ ತರ್ತೀಯಾ? ಈಗಿನ ಕಾಲದ ಮಕ್ಕಳನ್ನು ನಮಗಿಂತ ನೀನು ಚೆನ್ನಾಗಿ ಅರ್ಥ ಮಾಡ್ಕೊಳ್ತೀಯಾ ಅಂತ ನಿನಗೆ ಈ ಕೆಲಸ ಹೇಳಿದರೆ ಪ್ರಿನ್ಸಿಪಾಲ್ರನ್ನೇ ಕೆಲಸದಿಂದ ತೆಗೆದು ಹಾಕಿದ್ದೀಯಲ್ಲ, ಏನು ಹೇಳಬೇಕು ನಿನ್ನ ಬುದ್ಧಿಗೆ? ಡ್ಯಾಡ್, ಆ ಪ್ರಿನ್ಸಿಪಾಲ್ಗೆ ಕಾಲೇಜಿನ ಬಗ್ಗೆ ಆಗಲಿ ವಿದ್ಯಾರ್ಥಿಗಳ ಬಗ್ಗೆ ಆಗಲಿ ಪ್ರೀತಿ ಇಲ್ಲ. ಅವರಿಗೆ ತಮ್ಮ ಒಣ ಪ್ರತಿಷ್ಠೆ ಮರ್ಯಾದೆಗಳೇ ಮುಖ್ಯ. ರಿಷಿ ಹೇಳ್ತಿರೋದು ಸರಿ ಇದೆ ಶಂಕರು. ಆ ಜಾಗಕ್ಕೆ ನಾನಾಗಲೇ ಬೇರೆಯವರನ್ನು ಅಪಾಯಿಂಟ್ ಮಾಡಿ ಬಂದಿದ್ದೀನಿ. ಹಾಗೆ ಹಾಸ್ಟೆಲ್ಗೆ ಬೇರೊಬ್ಬ ವಾರ್ಡನ್ನು ಅಪಾಯಿಂಟ್ ಮಾಡಿ ಬಂದಿದ್ದೀನಿ. ಒಂದು ತಿಂಗಳು ಇಬ್ಬರ ಮೇಲೂ ಕಣ್ಣಿಟ್ಟಿರೋದಕ್ಕೆ ಅಲ್ಲೊಬ್ಬರನ್ನ ನೇಮಿಸಿ ಬಂದಿದ್ದೀನಿ. ಹಾಗೆ ರಿಷಿ ಹೇಗಿದ್ದರೂ ಮುಂದಿನ ವಾರ ಇಂಟರ್ವ್ಯೂ ತೊಗೊಳ್ತೀನಿ ಅಂತ ಹೇಳಿದ್ದಾನೆ. ಈಗ ಬಿಟ್ಟು ಹೋದ ಜಾಗಕ್ಕೆ ಹೊಸಬರು ಬರ್ತಾರೆ ಅಷ್ಟೇ. ಪ್ರಿನ್ಸಿಪಾಲ್ರ ಕಾಲರ್ ಹಿಡಿದಿದ್ದು ಬಿಟ್ಟರೆ ಅಲ್ಲೆಲ್ಲ ಸರಿಯಾಗಿ ಮಾಡಿ ಬಂದಿದ್ದಾನೆ ನನ್ನ ಮೊಮ್ಮಗ ಎಂದರು ಹೆಮ್ಮೆಯಿಂದ ಅವನನ್ನು ನೋಡುತ್ತಾ. ಅವನು ಮಾತ್ರ ಸೋಫಾ ಮೇಲೆ ಕುಳಿತು ಅವನಜ್ಜಿ ತಂದು ಹಾಕುತ್ತಿದ್ದ ಬೋಂಡ ಸವಿಯುತ್ತಿದ್ದ. ಹೇಳು ಹನುಮಂತು ಸರಿಯಾಗಿ, ನನ್ನ ಆಡೋ ಹುಡುಗ ಅನ್ಕೊಂಡ್ಬಿಟ್ಟಿದ್ದಾನೆ ನಿನ್ನ ಮಗ, ನನಗೂ ಜವಾಬ್ದಾರಿ ಇದೆ. ಹಾಂ ಇದೆ ಇದೆ, ನೋಡ್ತಿದ್ದೀನಲ್ಲ ಆವಾಗಿನಿಂದ ಪ್ಲೇಟ್ ಖಾಲಿ ಮಾಡ್ತಾ ಇರೋದು. ನೋಡು ಡ್ಯಾಡಿ, ನನ್ನ ಅಂಡರ್ ಎಸ್ಟಿಮೇಟ್ ಮಾಡ್ತಾ ಇದೆಯಾ ನೀನು? ಹೌದು ಕಣೋ, ಹಾಗೆ ಅನ್ಕೋ. ಈಗ ಇಷ್ಟೆಲ್ಲ ರಂಪ ಮಾಡಿ ಬಂದಿದ್ದೀಯಲ್ಲ, ಅದನ್ನೆಲ್ಲ ಹೇಗೆ ಸರಿ ಮಾಡ್ತೀಯ ನಾನು ನೋಡ್ತೀನಿ. ಅದಕ್ಕೇನು, ಒಂದು ವಾರದಲ್ಲಿ ನನ್ನ ಮೊಮ್ಮಗ ಎಲ್ಲ ಸರಿ ಮಾಡ್ತಾನೆ, ನೋಡ್ತಾ ಇರು. ಒಂದು ವಾರ ಅಲ್ಲ, ಒಂದು ವರ್ಷ ಟೈಮ್ ಕೊಡ್ತೀನಿ. ಒಂದು ವರ್ಷದಲ್ಲಿ ಖಾಲಿಯಾಗಿರೋ ಎಲ್ಲ ಪೋಸ್ಟ್ಗಳು ತುಂಬಬೇಕು. ಕಾಲೇಜು ಮೊದಲಿನ ಥರ ಆಗಬೇಕು. ವಿದ್ಯಾರ್ಥಿಗಳ ಅಟೆಂಡೆನ್ಸ್ ಈ ವರ್ಷ ಎಪ್ಪತ್ತೈದು ಪರ್ಸೆಂಟ್ ಇರಲೇಬೇಕು. ಯಾವುದೇ ಹುಡುಗಿಗೆ ಯಾವ ಹುಡುಗನಿಂದಲೂ ರ್ಯಾಗಿಂಗ್ ಆಗಬಾರ್ದು. ಲೆಕ್ಚರರ್ಸ್ಗೆ ಸಲ್ಲಬೇಕಾದ ಗೌರವವನ್ನು ಮಕ್ಕಳು ಕೊಡೋದು ಕಲಿಬೇಕು. ಹಾಸ್ಟೆಲ್ನಲ್ಲಿ ಕುಡಿತ, ಸಿಗರೇಟ್, ಡ್ರಗ್ಸ್ ಎಲ್ಲವೂ ನಿಲ್ಲಬೇಕು. ಆಗುತ್ತಾ ಇದೆಲ್ಲ? ಕೇಳಿ ನಿಮ್ಮ ಮೊಮ್ಮಗನಿಗೆ. ಅಯ್ಯೋ, ಇದೊಂದು ವಿಷಯನೇ ಅಲ್ಲ ಅವನಿಗೆ. ಇಂತಹ ಚಾಲೆಂಜ್ ಅದೆಷ್ಟು ಗೆದ್ದಿಲ್ಲ ಅವನು. ಹನುಮಂತು, ನಾನು ಯಾವಾಗ ಒಪ್ಪಿಕೊಂಡೆ? ಏನೋ ಕಾಲೇಜ್ ಕಷ್ಟದಲ್ಲಿದೆ, ಹೆಲ್ಪ್ ಮಾಡು ಬಾ ಅಂದಿದ್ದಕ್ಕೆ ಬಂದಿದ್ದು ನಾನು. ಇಲ್ಲಿ ಬಿಸ್ನೆಸ್ ಬಿಟ್ಟು ಆ ಕಾಲೇಜ್ಗೆ ಹೋಗಬೇಕಾ ನಾನು? ಯಾಕೆ ಬಂದ್ಬಿಡು. ಒಂದು ಕೆಲಸ ಮಾಡು, ಅಲ್ಲೇ ಯಾವುದಾದ್ರೂ ಕೋರ್ಸ್ಗೆ ಜಾಯಿನ್ ಮಾಡಿಸ್ಬಿಡು. ಬ್ಯಾಗ್ ಹಾಕ್ಕೊಂಡು ನಾಲ್ಕು ವರ್ಷ ಕಾಲೇಜ್ಗೆ ಹೋಗಿ ಬರ್ತೀನಿ ದಿನಾಲು ಎಂದ.
ನೋಡಿದ್ಯಾಪ್ಪ ನಿನ್ನ ಮೊಮ್ಮಗನ್ನ? ಅಧಿಕಾರ ಕೈಲಿದೆ ಅಂತ ಪ್ರಿನ್ಸಿಪಾಲರನ್ನ ಅವ್ರ ಮಾತಿಗೆ ತಲೆ ಆಡಿಸಿದ್ರು ಅಂತ ಲೆಕ್ಚರರ್ಸ್ನ ತೆಗೆದು ಹಾಕೋದಲ್ಲ, ಸಮಸ್ಯೆಯನ್ನು ಬುಡದಿಂದ ತೆಗಿಬೇಕು. ಅದು ಬಿಟ್ಟು ಬರೀ ಬೆಳೆದಿರೋ ಮರ ಕತ್ತರಿಸೋದಲ್ಲ ಎಂದರು ಶಂಕರ್. ಲೋ ಮೊಮ್ಮಗನೇ, ನಿಮ್ಮಪ್ಪ ನಿನ್ನ ಇಷ್ಟೊಂದು ಬೈತಾ ಇದ್ರೆ ಅದು ಹೇಗೋ ಸುಮ್ಮನೆ ಇದ್ದೀಯಾ? ನನಗೆ ಶೇಮ್ ಆಗ್ತಿದೆ. ನಂಗದೆಲ್ಲ ಆಗಲ್ಲ ಬಿಡು, ಎದೆಯಲ್ಲಿ ಕಲ್ಲಿದ್ದವನಿಗೆ ಅದೆಲ್ಲ ಅಂಟೋದೇ ಇಲ್ಲ. ಅದು ಸರಿನೇ, ಇಲ್ದಿದ್ರೆ ಅವರಿಬ್ಬರು ಫೋಟೋ ತೆಗೆಯುವಾಗ ನಾಚಿಕೆ ಆಗಬೇಕಿತ್ತಲ್ವಾ ನಿಂಗೆ ಎಂದರು ಅವನ ಕಿವಿಯಲ್ಲಿ. ನೋಡು ನೋಡು, ನೀ ಆ ವಿಷಯ ಬಿಟ್ಟು ಬೇರೆ ಏನಾದರೂ ಮಾತನಾಡು ನೀನು. ಈ ಸಿನಿಮಾ ಡೈಲಾಗ್ ಎಲ್ಲ ಬೇಡ ರಿಷಿ ಎಂದರು ಶಂಕರ್. ನಿಮ್ಮಪ್ಪ ಹೇಳಿದ್ದು ಮಾಡಿ ತೋರಿಸ್ಬಿಡು ಕಂದ, ಅವನು ಇನ್ಯಾವತ್ತೂ ನಿನ್ನ ತಂಟೆಗೆ ಬರದೇ ಇರೋ ಹಾಗೆ ನಾನು ನೋಡ್ಕೊಳ್ತೀನಿ. ಏ ಹೋಗೋ, ಇದು ಒಂದು ಚಾಲೆಂಜಾ? ಕ್ಯಾಮ್ರಾ ಹಿಡ್ಕೊಂಡು ಊರು ಸುತ್ತುತ್ತಾ ಫೋಟೋ ತೆಗೆಯೋದು ಹಾಗಲ್ಲ, ಇನ್ನೇನು ಬೈಯುವುದರಲ್ಲಿದ್ದರು ಶಂಕರ್. ಡ್ಯಾಡ್, ನನ್ನ ಕ್ಯಾಮ್ರಾ ಸುದ್ದಿಗೆ ಬಂದರೆ ಸರಿ ಇರಲ್ಲ, ನನಗೆ ಕೆಟ್ಟ ಕೋಪ ಬರುತ್ತೆ. ಹಾಂ ಬರುತ್ತೆ ಬರುತ್ತೆ, ಈಗ ನನಗೂ ಕೋಪ ಬರ್ತಿದೆ, ಏನು ಮಾಡಲಿ ಹೇಳು? ನಿಮ್ಮ ತಾತ ಮಕ್ಕಳ ವಿದ್ಯಾಭ್ಯಾಸ, ಒಳ್ಳೆಯ ಸಮಾಜದ ನಿರ್ಮಾಣ, ಅದು ಇದು ಅಂತ ಏನೇನೋ ಆದರ್ಶ ಇಟ್ಕೊಂಡು ಆ ಕಾಲೇಜ್ ಕಟ್ಟಿಸಿದ್ದಾರೆ. ಆದರೆ ಅದೆಲ್ಲ ಬರೀ ಕನಸಾಯಿತು ಅಷ್ಟೇ. ಅಲ್ಲಿನ ಕೆಲವು ಮಕ್ಕಳು ಮಾಡೋ ಕೆಲಸಕ್ಕೆ ಕಾಲೇಜಿನ ಮರ್ಯಾದೆ ಜೊತೆ ನಮಗೂ ಕೆಟ್ಟ ಹೆಸರು ಬರೋ ಥರ ಕಾಣಿಸ್ತಿದೆ. ಇನ್ನು ಉಳಿದ ಮಕ್ಕಳ ಕತೆ ದೇವರಿಗೇ ಪ್ರೀತಿ. ಹಾಗಿದ್ರೆ ಇನ್ನೊಂದು ಮೂರು ವರ್ಷದಲ್ಲಿ ಯಾವ ವಿದ್ಯಾರ್ಥಿಗಳು ಇರದೆ ಕಾಲೇಜ್ ಮುಚ್ಚೋಗತಿ ಬಂದರೂ ಬಂತೆ ಅಲ್ವಾ ಶಂಕರ್? ಹಾಗೇನಾದರೂ ಆದರೆ ನಾನು ಅವತ್ತೇ ಶಿವನ ಪಾದ ಸೇರ್ಕೊಂಡು ಬಿಡ್ತೀನಿ ಎಂದು ಸೋಫಾಗೆ ಒರಗಿ ಕುಳಿತರು ಅನಂತರು. ಶಂಕರ್ ಅವರ ಹತ್ತಿರ ಬಂದು ಅನಂತರ ಎದೆ ತಿಕ್ಕುತ್ತಾ, ಅಪ್ಪ ಏನಾಯ್ತಪ್ಪ ಎನ್ನುತ್ತಾ, ಅಮ್ಮ ನೀರು ತಗೊಂಡು ಬಾ ಬೇಗ ಎಂದು ಕೂಗಿದರು. ಡ್ಯಾಡ್, ಹನುಮಂತುಗೆ ಏನೂ ಆಗಿಲ್ಲ ಅನ್ನೋದು ನನಗೆ ಗೊತ್ತು, ಮೊದಲು ಈ ಡ್ರಾಮಾ ನಿಲ್ಲಿಸಿ ಎಂದ ರಿಷಿ. ಏನು ತಮಾಷೆ ಮಾಡ್ತಿದ್ಯಾ ರಿಷಿ? ತಮಾಷೆ ನಾನಲ್ಲ, ನೀನು ಮಾಡ್ತಿರೋದು, ಸ್ವಲ್ಪ ಆ ಕಡೆ ನೋಡು ಎಂದನು. ಶಂಕರ್ ಆ ಕಡೆ ತಿರುಗಿದರೆ ಅನಂತರು ಪ್ರಯತ್ನಪಟ್ಟು ಬಂದ ನಗುವನ್ನು ತಡೆಯುತ್ತಿದ್ದರು. ಇಷ್ಟೊತ್ತು ಮಾಡಿದ ನಾಟಕವೆಲ್ಲ ವ್ಯರ್ಥವಾಯಿತು. ಛೇ, ಏನಪ್ಪ ನೀನು, ಕ್ಲೈಮ್ಯಾಕ್ಸ್ ಒಂದು ಬಾಕಿ ಇತ್ತು, ಎಲ್ಲ ಹಾಳು ಮಾಡಿಬಿಟ್ಟೆ ಎಂದರು ಶಂಕರ್. ನಾನು ಹೇಳಲಿಲ್ವಾ ಶಂಕರು, ನಿಮ್ಮಪ್ಪಂದು ಬರೀ ಇದೆ, ಕೊನೆ ಟೈಮ್ನಲ್ಲಿ ಕೈ ಕೊಡೋದು. ನಾನು ಮೊದಲೇ ಹೇಳಿದ್ದೆ ನಿನಗೆ, ನಾನೇ ಎದೆನೋವು ಅಂತ ನಾಟಕ ಮಾಡ್ತೀನಿ ಅಂತ. ನನ್ನ ಮಾತು ಕೇಳಿದ್ಯಾ ನೀನು? ಅನುಭವಿಸು ಎನ್ನುತ್ತಾ ಅತ್ತೆ ಸೊಸೆ ನಗುತ್ತಾ ನಿಂತಿದ್ದರು. ಶಂಕರ್ ಅನಂತರನ್ನ ಸಿಟ್ಟಿನಿಂದ ನೋಡಿದರು. ಶಂಕರು, ನಾನು ಎದೆನೋವು ಅಂತ ಅನ್ನೋಕೆ ಮುಂಚೆಯೇ ನೀನು ಓಡಿ ಬಂದಿದ್ದು ನೋಡಿ ನನಗೆ ನಗು ಬಂದ್ಬಿಡ್ತು ಕಣೋ, ನಾನೇನು ಮಾಡಲಿ ಎನ್ನುತ್ತಾ ಮತ್ತೆ ನಗಲು ಶುರು ಮಾಡಿದರು. ಅಬ್ಬಾ ಸಾಕು ನಿಲ್ಲಿಸ್ತೀರಾ? ಕಾಲೇಜು ನೋಡ್ಕೊ ಅಂತ ಡೈರೆಕ್ಟಾಗಿ ಹೇಳಿದರೆ ಸಾಕಿತ್ತು, ಇಷ್ಟೆಲ್ಲ ಡ್ರಾಮಾ ಬೇಕಾಗಿರಲಿಲ್ಲ ಎಂದಾಗ ಎಲ್ಲರೂ ಅವನ ಮುಂದೆ ನಿಂತು, ಹಾಗಿದ್ದರೆ ಹೀಗೆ ಹೇಳ್ತೀವಿ ಕೇಳು, ನೀನು ಒಂದು ವರ್ಷ ಕಾಲೇಜಿನ ಜವಾಬ್ದಾರಿ ತಗೋ ಎಂದರು. ಎಲ್ಲರನ್ನೂ ದಿಟ್ಟಿಸಿ ಒಂದೊಂದು ಕ್ಷಣ ಒಬ್ಬೊಬ್ಬರನ್ನು ನೋಡಿದ. ಇಡೀ ಮನೆಯೇ ಸೈಲೆಂಟ್ ಆಗಿತ್ತು. ಕೆಲಸದವರೆಲ್ಲ ಈ ಡ್ರಾಮಾ ನೋಡಲು ಮಧ್ಯಾಹ್ನದಿಂದಲೇ ಕಾಯುತ್ತಿದ್ದರು. ಈಗ ರಿಷಿ ಏನು ಹೇಳುವನು ಎನ್ನುವ ಕಾತರ ಎಲ್ಲರಲ್ಲೂ.
ನೋ ಎಂದು ಬಿಟ್ಟ. ಮನೆಯ ಹೊರಗಿನ ಕೆಲಸ ಮಾಡುವ ಗೋಪಾಲ ಚಪ್ಪಾಳೆ ತಟ್ಟಿಬಿಟ್ಟ. ನಾನು ಹೇಳಿಲ್ವಾ ಚಿಕ್ಕ ಯಜಮಾನ್ರು ಒಪ್ಕೊಳ್ಳಲ್ಲ ಅಂತ, ನಂಗೆ ಗೊತ್ತಿತ್ತು ಈ ನಾಟಕ ಹಿಂಗೇ ಹಳ್ಳ ಹಿಡೀತದೆ ಅಂತ. ಚಿಕ್ಕಣ್ಣ ಕೊಡು ಕೊಡು ನೂರು ರೂಪಾಯಿ ಎನ್ನುತ್ತಾ ಖುಷಿಯಲ್ಲಿ ಜೋರಾಗಿ ಮಾತನಾಡಿಬಿಟ್ಟ. ಮನೆಯವರ ದೃಷ್ಟಿಯೆಲ್ಲ ಅವನ ಕಡೆ ಹೋಯಿತು. ಸತ್ತೆ ಎಂದುಕೊಳ್ಳುತ್ತಾ ಹೊರಗೆ ಓಡಿಬಿಟ್ಟ ಗೋಪಾಲ. ರಿಷಿ ಆ ಮನೆಯವರಿಗೆ ದೇವರು ಕೊಟ್ಟ ವರ. ಅನಂತ್ ಹಾಗೂ ಶಂಕರ್ ಚಕ್ರವರ್ತಿಗಳ ಪ್ರತಿಯೊಂದು ಶ್ರಮಕ್ಕೆ ಅವನು ಹುಟ್ಟಿದ ಮೇಲೆಯೇ ಫಲ ಸಿಕ್ಕಿದ್ದು. ಸಿರಿತನ, ಸಕಲ ಸಂಪತ್ತು, ಹೆಸರು, ಅದೃಷ್ಟ ಎಲ್ಲವೂ ಅವನ ದೆಸೆಯಿಂದಲೇ ಆ ಮನೆಗೆ ಕಾಲಿಟ್ಟದ್ದು. ಅವನೆಂದರೆ ಎಲ್ಲರಿಗೂ ಅಚ್ಚುಮೆಚ್ಚು. ಅವನು ಒಂದು ಕೇಳಿದರೆ ನಾಲ್ಕು ತಂದು ಕೊಡುವಷ್ಟು ಪ್ರೀತಿ. ಅವನಿಗೆ ಜೀವನದಲ್ಲಿ ನಿರಾಸೆ ಎನ್ನುವ ಅರ್ಥವೇ ತಿಳಿಯದ ಹಾಗೆ ಅಂಗೈಯಲ್ಲಿಟ್ಟುಕೊಂಡು ಬೆಳೆಸಿದವರು ಅವರು. ಹಾಗಂತ ಜೀವನದ ಮೌಲ್ಯಗಳು ತಿಳಿದಿಲ್ಲ ಎನ್ನುವ ಹಾಗಿಲ್ಲ. ಬಿಟ್ಟರೆ ಅವರಿಗೇ ಪಾಠ ಹೇಳಿಕೊಡುವಷ್ಟು ಬುದ್ಧಿವಂತ. ಅವನಿಗೆ ಹಠ ಇಲ್ಲ, ಅದರ ಬದಲಿಗೆ ಸಾಕಷ್ಟು ತುಂಟತನ ಇದೆ. ಬಿಸ್ನೆಸ್ ಮೈಂಡೆಡ್ ಆದರೂ ಸಾಕಷ್ಟು ಚಾರಿಟೇಬಲ್ಗೆ ದುಡ್ಡು ಕೊಡುವ ಧಾರಾಳತೆಯೂ ಇದೆ. ಅವನೆಷ್ಟು ಮಾತನಾಡುವನೋ ಅಷ್ಟೇ ಭಾವುಕ. ಹಿರಿಯರಿಗೆ ನೇರ ಮಾತನಾಡುವುದು ಬರೀ ಮಾತಿನಲ್ಲಿ ಮಾತ್ರ, ಮನದಲ್ಲಿ ಬೆಟ್ಟದಷ್ಟು ಗೌರವ. ಒಟ್ಟಾರೆ ಮೇಲೆ ಕಾಣುವ ರಿಷಿಯೇ ಬೇರೆ, ಅವನೊಳಗೊಬ್ಬ ಇರುವ ರಿಷಿಯೇ ಬೇರೆ. ಅವನ ಹತ್ತಿರದವರಿಗಷ್ಟೇ ಅದು ತಿಳಿಯುವುದು. ಯಾಕೋ ಕಂದ, ನೀನು ಇದರಲ್ಲಿ ಕೈ ಇಟ್ಟರೆ ಎಲ್ಲ ಸರಿ ಮಾಡ್ತೀಯ ಅನ್ನೋ ನಂಬಿಕೆ ಕಣೋ. ಕಾಲೇಜ್ ಕಟ್ಟಿಸಿದ್ರ ಉದ್ದೇಶ ಹಳ್ಳ ಹಿಡಿತಿರೋದು ನಿನಗೆ ಸರಿ ಕಾಣಿಸ್ತಿದೆಯಾ ಹೇಳು? ಸ್ವಲ್ಪ ಆ ಮಕ್ಕಳ ಭವಿಷ್ಯದ ಬಗ್ಗೆ ಚಿಂತೆ ಮಾಡು. ಒಂದೇ ವರ್ಷ ಕಣೋ, ಅಲ್ಲೆಲ್ಲ ಸರಿಯಾದ ಮೇಲೆ ನೀನು ಮತ್ತೆ ಕಂಪ್ನಿಗೆ ಬರುವಿಯಂತೆ. ಅಲ್ಲಿಯವರೆಗೂ ನಾನು ನಿನ್ನಪ್ಪ ಕಂಪ್ನಿ ನೋಡ್ಕೊಳ್ತೀವಿ, ಒಪ್ಕೊಳ್ಳೋ, ನನ್ನಪ್ಪ ಅಲ್ವೇನೋ ನೀನು ಎಂದರು ಅವನ ಗಲ್ಲ ಹಿಡಿಯುತ್ತಾ. ಅನಂತರು ಅವನನ್ನು ಮುದ್ದು ಮಾಡುವುದೇ ಹಾಗೆ. ಮತ್ತು ಆರ್ ಸಿ ಮಾಲ್ ಕರ್ನಾಟಕದಾದ್ಯಂತ ವಿಸ್ತರಿಸಬೇಕು ಅನ್ನೋ ನನ್ನ ಕನಸು ನಿನಗೆ ಗೊತ್ತಲ್ವಾ, ಅದು ನನ್ನ ಡ್ರೀಮ್ ಅಂತ. ಅದನ್ನು ಆಮೇಲೆಯೂ ಮಾಡಬಹುದು ರಿಷಿ, ಯಾಕೆ ಅವಸರ? ಈಗಿನ್ನೂ ಬೆಂಗಳೂರು ಮತ್ತು ಮೈಸೂರಲ್ಲಿ ಶುರುವಾಗಿದೆ, ನೋಡೋಣ. ಇನ್ನೂ ಆರು ತಿಂಗಳು ಎಲ್ಲ ಕಡೆ ಒಳ್ಳೆ ರೇಟಿಂಗ್ಸ್ ರಿವ್ಯೂಸ್ ಬಂದರೆ ಖಂಡಿತ ಶುರು ಮಾಡೋಣ. ಅವಸರ ಯಾಕೆ ಮಾಡೋದು, ಎಲ್ಲದಕ್ಕೂ ಸ್ವಲ್ಪ ಸಮಯ ಕಳೆಯಲಿ ಅಲ್ವಾ? ಅದು ಹಾಗಲ್ಲ ಡ್ಯಾಡ್, ಅದಕ್ಕೆಲ್ಲ ಪ್ರಿಪ್ರೇಷನ್ಸ್ ಮಾಡಬೇಕಲ್ವಾ? ಎಲ್ಲದನ್ನೂ ವರ್ಷ ಬಿಟ್ಟು ಮಾಡಿದ್ರೆ ಆಯಿತು. ಹೇಗಿದ್ದರೂ ಲಾಸ್ಟ್ ಟೈಮ್ ಒಳ್ಳೆ ಅಡ್ವರ್ಟೈಸ್ಮೆಂಟ್ ಐಡಿಯಾಸ್ ಕೊಟ್ಟು ಸೂರ್ಯ ಮತ್ತು ಅವರ ಟೀಮ್ ನಮಗೆ ಹೆಲ್ಪ್ ಮಾಡಿಲ್ವಾ? ಈಗಲೂ ಹಾಗೆ ಮಾಡಿದರೆ ಆಯಿತು. ಅವರು ಇದೇ ಫೀಲ್ಡಲ್ಲಿ ಇರೋದ್ರಿಂದ ಮಾರ್ಕೆಟಿಂಗ್ ಬಗ್ಗೆ, ಅದರ ಅಪ್ಡೇಟ್ಸ್ ಬಗ್ಗೆ ಒಳ್ಳೆ ಜ್ಞಾನ ಇರುತ್ತೆ. ನಮಗೆ ಸದ್ಯಕ್ಕೆ ಕಾಲೇಜ್ ಮತ್ತದರ ರೆಪ್ಯುಟೇಷನ್ ಮುಖ್ಯ ಕಣೋ. Please try to understand the situation. But dad. Rishi, ಅಪ್ಪ ತಾತ ಇಷ್ಟೊಂದು ಕೇಳ್ಕೊಬೇಕೇನೋ? ನೀನು ಯಾವಾಗ ಇಷ್ಟೊಂದು ದೊಡ್ಡವನಾದೆ? ಅರುಂಧತಿಯವರೆಗೂ ಅವನನ್ನು ಒಪ್ಪಿಸುವ ಒಪ್ಪಿಸುವಲ್ಲಿ ಸಾಕಾಗಿ ಕೊನೆಯ ಡೈಲಾಗ್ ಎನ್ನುವಂತೆ ಆಜ್ಞೆ ಹೊರಡಿಸಿದರು. ಹ್ಞೂ ಓಕೆ ಎಂದ ಗಂಟು ಮುಖ ಹಾಕಿ. ನಗ್ತಾ ಹೇಳೋ ಅದನ್ನೇ ಎಂದರು ಗಾಯತ್ರಿಯಮ್ಮ. ಹೀ ಹೀ ಹೀ, ಓಕೆನಾ, ಇಷ್ಟು ಸಾಕಾ ಎಂದ. ಅಬ್ಬಾ ಸಾಕು ಬಿಡು, ನನ್ನ ಜೀವನ ಸಾರ್ಥಕ ಆಯ್ತು ಇವತ್ತಿಗೆ. ಅದೆಷ್ಟು ಕೇಳ್ಕೋಬೇಕೋ ನಿನ್ನ. ಅಪ್ಪ, ನಿಮ್ಮ ಮುದ್ದು ಅತಿಯಾಗಿದೆ ಅವನಿಗೆ. ನೋಡಿದ್ಯಾ ಮಮ್ಮಿ, ಇವ್ರ ವರಸೆನ ಹೇಗೆ ಬದಲಾಗ್ಬಿಟ್ರು ನೋಡಿ. ನಾನು ಹ್ಞೂ ಅಂದಿದ್ದೀನಿ ಅಂದರೆ ಇಡೀ ಕಾಲೇಜ್ ನನ್ನ ಕಂಟ್ರೋಲ್ನಲ್ಲೇ ಇರಬೇಕು.
ನೀವಿಬ್ಬರು ಆ ಕಡೆ ತಲೆ ಹಾಕೋ ಹಾಗಿಲ್ಲ. ನಾನು ಕರೆದಾಗ ಬರಬೇಕು, ನಾ ಹೇಳಿದ್ದಕ್ಕೆ ತಲೆ ಆಡಿಸಿ ಹೋಗಬೇಕು. ಹಾಗಿದ್ರೆ ಮಾತ್ರ ನಾನು ನಿಮ್ಮ ಮಾತಿಗೆ ಒಪ್ಕೊಳ್ಳೋದು. ನಿನ್ನ ಈ ಕಂಡೀಷನ್ ಇರುತ್ತೆ ಅಂತ ನಮಗೆ ಮೊದಲೇ ಗೊತ್ತಿತ್ತು ಕಣೋ. ಅಲ್ಲಿ ಯಾರು ತಲೆ ಹೋದರೂ ನಾವು ತಲೆ ಹಾಕಲ್ಲ, ಸರಿನಾ? ಒಟ್ಟಿನಲ್ಲಿ ಕಾಲೇಜು ಹಾಸ್ಟೆಲು ಮೊದಲ ಥರ ಆಗಿಬಿಟ್ರೆ ಸಾಕು. ಆಯಿತು ಬಿಡು, ಹೇಳಿದ್ದೆ ಹೇಳಬೇಡ ಎನ್ನುತ್ತಾ ರೂಮಿಗೆ ಹೊರಟ. ಲೋ ಊಟ ಮಾಡೋ, ನೀವೆಲ್ಲ ತಿನ್ನಿ, ನಂಗೆ ಹೊಟ್ಟೆ ತುಂಬಿದೆ. ಅಲೆಕ್ಸಾ ಪ್ಲೇ ಈ ಪಾಪಿ ಜನರ ಸಾಂಗ್ ಎಂದ. ಎಲ್ಲರೂ ಅವ ಹೋಗುವುದನ್ನೇ ನೋಡುತ್ತಿದ್ದರು. ಅಲೆಕ್ಸಾ ಆಲ್ರೈಟ್ ಎನ್ನುತ್ತಾ ಶುರು ಮಾಡಿದಳು. ಈ ಪಾಪಿ ಜನರ ಹಾಳು ದುನಿಯಾ ಜೀವಂತ ಸುಡುಗಾಡು ಎಂದು ಪ್ಲೇ ಆಯಿತು. ಎಲ್ಲರೂ ಇವನ ಹಾಡಿಗೆ ಹಣೆ ಚಚ್ಚಿಕೊಂಡರೆ ಶಂಕರ್ ಹೋಗಿ ಸ್ವಿಚ್ ಆಫ್ ಮಾಡಿಬಿಟ್ಟರು. ದೊಡ್ಡ ಡ್ರಾಮಾ ಬಾಸ್ ಕಣೆ ನಿನ್ನ ಮಗ, ಅವನು ಬೋಂಡಾ ತಿಂದು ಹೊಟ್ಟೆ ತುಂಬಿಸ್ಕೊಂಡಿದ್ದಾನೆ, ನಾವು ನೆಮ್ಮದಿಯಿಂದ ಊಟ ಮಾಡೋಣ ಬನ್ನಿ, ಇನ್ನು ಎಲ್ಲ ಅವನೇ ನೋಡ್ಕೊಳ್ತಾನೆ. ಅದೇ ರಾತ್ರಿ ಸಂತೋಷನ ಮೊಬೈಲ್ ರಿಂಗ್ ಆಯಿತು. ಅದು ಅಪರೂಪದ ಕರೆ, ಅಪೂರ್ವಳ ಕರೆ. ಮುಂದುವರಿಯುವುದು. ಹೇಗಿತ್ತು ಸಂಚಿಕೆ? ಇಷ್ಟ ಆಯಿತಾ? ಇಷ್ಟ ಆದರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ ಹಾಗೂ ನಿಮ್ಮ ಸ್ನೇಹಿತರೊಂದಿಗೆ ಶೇರ್ ಮಾಡಿ. ಮುಂದಿನ ಸಂಚಿಕೆಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು. ಖುಷಿ.